ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ.
ಸರ್ ಹೇಳಿರಿ, ನಮಗೊಂದು ಗೂಡ್ಸ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, TataIntraV10 ಇದು?
ಹೌದು.
ಏನೈತೆ ರೀ ಮಾಡಲು?
2022.
2022 ಮಾಡಲ್ ಐತ್ರಿ ಇದು?
ಹೌದು.
V10 ಅಲ್ಲ ಸರ್ ಇದು?
ಹಾಂ, V10.
Okay, owner ಎಷ್ಟಾಗಿರ್ತಾವೆ ಗಾಡಿಗೆ?
ಓನರ್ ಒಬ್ಬರೇ, ಸಿಂಗಲ್ ಓನರು.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
79 ಚಿಲ್ಲರೆ.
ಪ್ರತಿಯೊಂದು ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು, ಎಲ್ಲ ಶೋರೂಮ್ ಸರ್ವಿಸೇ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡ್ರಿ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರು?
ಫ್ರಂಟು ಎರಡು ಹೊಸ ಟೈರು, ಸ್ಟೆಪ್ನಿನೂ ಹೊಸ ಟೈರು, ಬ್ಯಾಕು ಇನ್ನೊಂದು 40% ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ ಸರ್, ಗಾಡಿ ಬಾಡಿ ಲೈನಪ್ಪೆಲ್ಲ ಯಾವ ಥರ ಇಟ್ಕೊಂಡಿರಿ?
ಕಂಡೀಷನ್ ಇದೆ, ಇಂಜಿನ್ ಒಂದೇ ಕೈಯಲ್ಲಿರೋದು.
ಹಾಂ.
ಬೇರೆ ಡ್ರೈವರ್ ಕೈಗೆ ಗಾಡಿ ಕೊಟ್ಟಿಲ್ಲ, ಒನ್ ಕಮ್ ಡ್ರೈವರೇ ಓಡಿಸ್ತಾರೆ, ಸಿಂಗಲ್ ಡ್ರೈವರಾಗಿ.
ಓಕೆ, ತಾವು ಸಿಂಗಲ್ ಓನರ್, ತಾವೇ ಓಡ್ಸಕತ್ತೀರಿ?
ಹೌದೌದು, ಒನ್ ಕಮ್ ಡ್ರೈವರೇ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು ಈ ಥರ ಏನೂ ಪ್ರಾಬ್ಲಮ್ ಇಲ್ಲಲ್ಲ ಸರ್ ಗಾಡಿ ಮೇಲೆ ಕೇಸಸ್ಸು?
ಹಾಂ, ಯಾವುದೂ ಮಾಡಿಸಿಲ್ಲ ಇನ್ನೂ ಇದುವರೆಗೂ. ಪೇಂಟ್ ಯಾವುದೂ ರಿಪೇಂಟ್ ಮಾಡಿಸಿಲ್ಲ. ಬೇಕಾದ್ರೆ ನೀವು ಮೆಕ್ಯಾನಿಕ್ ಕರ್ಕೊಬಂದು ಚೆಕ್ ಮಾಡಿಸ್ಕೋಬೋದು.
ಓಕೆ ಸರ್, ಏನು ಕೊಡ್ತಿದ್ರಿ ತಮ್ಮ ಕೈಯಾಗ ಮೈಲೇಜು?
ನನ್ನ ಕೈಯಲ್ಲಿ ಬೆಂಗಳೂರು ಸಿಟಿ ಒಳಗಡೆ 14 ಬರ್ತಾಯಿದೆ. ಲಾಂಗ್ ಹೋದರೆ ಒಂದು ಎರಡು ಹೆಚ್ಚು ಕಮ್ಮಿ ಬರುತ್ತೆ, ಜಾಸ್ತಿ ಆಗುತ್ತೆ.
ಹೌದ್ರಾ? ಹ್ಞೂ. ಓಕೆ ಸರ್, ಗಾಡಿ ತೊಗೊಂಡು ಬಳಿಕ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಏನಿಲ್ಲ, ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಮಾಡಿಸಿಲ್ಲ. ಶೋರೂಮಿಂದ ತಗೊಬಂದು ಬರೀ ಟಾಪ್ ಕಟ್ಸ್ಕೊಂಡಿರೋದು ಅಷ್ಟೇ, ಎಕ್ಸ್ಟ್ರಾ ಫಿಟ್ಟಿಂಗ್ ಇನ್ನೇನು ಇಲ್ಲ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಇಲ್ಲ.
ಸಿಸ್ಟಮ್ ಕೂಡ ಇಲ್ಲ?
ಏನಿಲ್ಲ.
ಓಕೆ, ಇವಾಗ ಲೋನ್ದಾಗ ಐತ್ರಿ ಸರ್ ಗಾಡಿ, ಏನು ಫುಲ್ ಕ್ಯಾಶ್ದಾಗ ಐತ್ರಿ?
ಇಲ್ಲ, ಲೋನಲ್ಲೇ ಐತೆ.
ಓಕೆ, ಅದೇನು ಫುಲ್ ಕ್ಲಿಯರ್ ಮಾಡಿಕೊಡ್ತೀರಿ ಹೇಗೆ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ.
ಓಕೆ ಸರ್, ಈಗ ಏನು ಪರ್ಪಸಿಗೆ ಯೂಸ್ ಮಾಡಕತ್ತಿರ್ತಾವೆ ಗಾಡಿ?
ಸೇಲ್ ಮಾಡ್ತಾ ಇರೋದಾ?
ಇಲ್ಲ, ಗಾಡಿ ಏನು ಪರ್ಪಸಿಗೆ ಯೂಸ್ ಮಾಡಕತ್ತೀರಿ ಅಂದ್ರೆ ಏನು ಹೊಡಿತೀರಿ ಗಾಡಿಯಲ್ಲಿ ಲೋಡು?
ಅಂದರೆ ಮ್ಯಾಮ್, ಇದು ಸ್ಟ್ಯಾಂಡ್ ಬಾಡಿಗೆನೇ.
ಹೌದಾ?
ಟೈಲ್ಸು, ಗ್ರಾನೈಟು ಆ ಥರ ಬರುತ್ತಲ್ಲ, ಸ್ಟ್ಯಾಂಡ್ ಬಾಡಿಗೆ.
ಹ್ಞೂ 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 ಓಕೆ ಓಕೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಸರ್, FC insurance?
ಎಲ್ಲ ರನ್ನಿಂಗ್ ಇದೆ. ಜೂನ್ವರೆಗೂ FC insurance ಇರೋದು ಜೂನಲ್ಲಿ.
ಓಕೆ ಸರ್, ಈ ಗಾಡಿಗೆ ರೇಟ್ ವಿಷಯ ಬಂದಾಗ ಸರ್ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ರೇಟು 4.60 ಹೇಳ್ತಾ ಇದ್ದೀನಿ.
4,60,000 ಹೇಳಕತ್ತೀರಿ?
ಹೌದು.
ಓಕೆ, ಹೆಚ್ಚು ಕಡಿಮೆ ಆದರೆ ಏನು ಮಾಡಿಕೊಡ್ತೀರಾ?
ಬರಲಿ, ಗಾಡಿ ನೋಡಲಿ, ಒಂದು 10,000 ಹೆಚ್ಚು ಕಮ್ಮಿ ಮಾಡೋಣ.
ಹಾಂ.
ಯಾಕೆ ಫಸ್ಟ್ ಗಾಡಿ ನೋಡಬೇಕು ನೋಡೋರು.
ಹ್ಞೂ ಹ್ಞೂ ಹ್ಞೂ
ಗಾಡಿ ಅವ್ರಿಗೆ ಇಷ್ಟ ಆಗಬೇಕು. ಅವಾಗ ಮಾತಾಡೋಕೆ ಕೂತ್ಕೊಂಡ್ರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡೋಣ.
ಓಕೆ, ಹೇಳಿದ ರೇಟ್ ಏನು ಫಿಕ್ಸ್ ರೇಟ್ ಏನಾಗಲ್ಲ, ಹತ್ತಿರ ಬಂದಾಗ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ? ಹ್ಞೂ.
ಅಮ್ಮ ಕೊಡ್ತೀವಿ, ಹೌದು ಹೌದು, ಖಂಡಿತ.
ಓಕೆ, ಲೊಕೇಶನ್ ಸರ್ ಇವಾಗ ಇರೋದು?
ಇವಾಗ ಬನ್ನೇರುಘಟ್ಟ ಹತ್ರ.
ಬೆಂಗಳೂರೇನಾ?
ಬೆಂಗಳೂರಲ್ಲಿದ್ದೀನಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ, ಹಾಕಿ, ಇದೇ ನಂಬರ್ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
ಖಂಡಿತ, ಕಸ್ಟಮರ್ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
Okay sir, thank you.
Okay.